ವೈಜ್ಞಾನಿಕ ಲೋಕಕ್ಕೆ ಸವಾಲಾಗುವ ರೀತಿಯಲ್ಲಿ ಅಚ್ಚರಿಯ ರೀತಿಯಲ್ಲಿ ಬಾಲಕ ಸಾತ್ವಿಕ್ ಹತ್ತೊಂಬತ್ತರಿಂದ ಇಪ್ಪತ್ತು ಗಂಟೆಯ ಬಳಿಕ ಜೀವಂತವಾಗಿ ಕೊಳವೆಯಿಂದ ಸಾವನ್ನ ಜಯಿಸಿ ಎದ್ದು ಬಂದಿದ್ದಾನೆ. ಆತನನ್ನ ಕೂಡಲೇ ಅಲ್ಲಿ ಪ್ರಾಥಮಿಕ ಚಿಕಿತ್ಸೆನ ನೀಡಿ ಇದೀಗ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿದೆ. ಬಾಲಕ ಸಾತ್ವಿಕನ ಆರೋಗ್ಯದ ಸ್ಥಿತಿ ಹೇಗೆಲ್ಲ ಇದೆ, ಏನಾದರೂ ಗಾಯಗಳಾಗಿದ್ದಾವ ಎಂಬುದರ ಕುರಿತು ನಾವು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ ಅವ್ರ ಜೊತೆ ಮಾತಾಡ್ತೀವಿ. ಹೇಗಿದೆ ಬಾಲಕ ಸಾತ್ವಿಕನ ಆರೋಗ್ಯದ ಪರಿಸ್ಥಿತಿ ಸರ್?
ಸರ್, ಈಗ ಸದ್ಯ ಎಲ್ಲ ವೈಟಲ್ ಸೈನ್ಸೂ ಅವನು ನಾರ್ಮಲ್ ಅದಾವೆ.
ನಾರ್ಮಲ್ ಇದೆ,
Oxygen oxygen ninety nine hundred ಬರ್ತಾ ಇದೆ.
ಹಾರ್ಟ್ ಬೀಟ್
ಹಾಂ, ಹಾರ್ಟ್ ಬೀಟ್ ಹಂಡ್ರೆಡ್ ಇದೆ.
ಹ್ಞೂ
ಎಲ್ಲ ಎರಡು ಎಲ್ಲ ನಾ ವೈಟಲ್ ಸೈನ್ಸ್ ಎಲ್ಲ ನಾರ್ಮಲ್ ಇದ್ದಾವೆ.
ಬಿ ಪಿನೂ ನಾರ್ಮಲ್ ಇದೆ.
ಬಿ ಪಿ ನಾರ್ಮಲ್ ಇದೆ, ನಾರ್ಮಲ್ ಇದೆ. ಈಗ ಏನೂ ಇಲ್ಲ, ಅವ ನಾರ್ಮಲ್ ಇದ್ದಾನೆ. ಒಂದಿಷ್ಟು ಎಲೆಕ್ಟ್ರೋಲೈಟ್ಸ್ ಅದು ಕಡಿಮೆ ಆಗಿರ್ತಾವಂತ ಈಗ ನಾವು ಸಲೈನ್ ಹಚ್ಚೀವಿ. ಆಮೇಲೆ ಬಾವಿ ಒಳಗೆ ಬಿದ್ದಾಗ ಗೋಟ ಬಿದ್ದಿದ್ದಕ್ಕೆ ಬ್ರೈನಿಗೆ ಎಲ್ಲ ಏನಾದರೂ ಒಂದಿಷ್ಟು ಎಡಿಮ ಆಗೈತೆ ಅನ್ನೋ ನೋಡೋ ಸಲುವಾಗಿ ಇನ್ನೊಂದು ಎರಡು ತಾಸ್ನಾಗ ನಾವು ಸಿ ಟಿ ಸ್ಕ್ಯಾನ್ ಮಾಡ್ಸೋಕೆ ಬಿಜಾಪುರ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಎರಡು ತಾಸಿಗೆ.
ಎರಡು ತಾಸು ಬಿಟ್ಟು ಈಗ ಆರಾಮ್ ನಾರ್ಮಲ್ ಅದಾನೆ.
ಈಗ ನಮಗೆ ಬಾಲಕನ ವಿಡಿಯೋದಲ್ಲಿ ನಮಗೊಂದು ವಿಡಿಯೋ ಸಿಕ್ಕಿತ್ತು. ಆ ಬಾಲಕನ ತಲೆಗೆ ಒಂದು ಸ್ವಲ್ಪ ಮಟ್ಟದ ಗಾಯ ಆಗಿತ್ತು,
ಇಲ್ಲ, ಗಾಯ ಇಲ್ಲ. ಗಾಯ ಏನು ತರ್ಚಿದ ಗಾಯ ಇದೆ ಅದು, ಅದು ಡೀಪ್ ವುಂಡೆಡ್ ಇಲ್ಲ, ಏನೂ ಇಲ್ಲ, ಇಲ್ಲ ಆಗಿಲ್ಲ.
ತರ್ಚಿದ ಗಾಯ ನೋ ನೋಟಿಸ್ ಆಗಿಲ್ಲ ಸರ್. ಆ ಡಿ ನೋಟಿಸ್ ಆಗದೆ ಇರತಕ್ಕಂಥ ಗಾಯದ ಜೊತೆಗೆ ಇನ್ನಿತರ ಗಾಯ ದೇಹದ ಮೇಲೆ ಭುಜಕ್ಕಾಗಲಿ ಕೈ ಮತ್ತು ಕಾಲಿಗೆ ಏನಾದರೂ ಆಗಿದೆಯಾ?
ಯಾವುದು ಭುಜಕ್ಕೆ, ಕಾಲಿಗೆ, ಕೈಗೆ ಯಾವುದೇ ಥರದ ಫ್ರ್ಯಾಕ್ಚರ್ ಇಲ್ಲ. ಬರೀ ತರ್ಚಿದ ಗಾಯ ಅಲ್ಲ, ತರ್ಚಿದೆ ಅಷ್ಟೇ. ತರ್ಚಿದೆ, ತರ್ಚಿದ ಗಾಯ ಇಲ್ಲ, ತರ್ಚಿದೆ ಅಷ್ಟೇ ಅಷ್ಟೇ.
ತರ್ಚಿದೆ. ಈಗ ಆತ ಏನು ಲವಲವಿಕೆಯಿಂದಿದ್ದಾನ ಅಥವಾ ಡಿಹೈಡ್ರೇಷನ್ ಏನಾದರೂ ಆಗಿದೆಯಾ?
ಡಿಹೈಡ್ರೇಷನ್ ಆಗಿದ್ದಕ್ಕೆ ಈಗ ಸಲೈನ್ ಹಚ್ಚಿದ್ದೀವಿ.
ಚಿಕಿತ್ಸೆಗೆ ಹೇಗೆಲ್ಲ ಸ್ಪಂದಿಸ್ತಾ